మీరు రాకూడదు అని మాట ఎల్కొట్టేసి ఇప్పుడు ఎంత ఉంది

ಮಾಡ್ಕೊಂಡು ಜೀವನ ಮಾಡ್ತಾ ಇದ್ರು ಇತ್ತೀಚೆಗೆ ಶಸಿಕಲ್ ಗುಡ್ಡ ನೆಲಮಟ್ಟ ಮಾಡಿಬಿಟ್ಟು ಅವರು ಇದು ಮಾಡ್ಕೊಂಡು ಮಾಡ್ಕೊಂಡ್ರು ಏನು ಮಾಡ್ತಿದಾರಲ್ಲ ಅವ್ರು ಈಗ ಇದು ಮಾಡ್ತಾ ಇಲ್ಲ ಮೇಡಮ್ ಫಸ್ಟ್ ಇಂದ ಇವ್ರಿದ್ರೆ ಇವರೇ ಇರ್ಬೋದಲ್ಲ ಅದು ಡಿಶೆಂಬರ್ ಅವ್ರಿಗೆ ಅದು ಏನಾಯಿತೆ ಅಂದ್ರೆ ನೀವು ಬೇರೆ ಕ್ಯಾಸ್ಟ್ ನವರು ನಮ್ಮೂರು ಬರಬಹುದು ನೀವು ಇಲ್ಲ ಇಲ್ಲ ನಾನು ಮಾತಾಡನ ಸರ್ ಮೊದಲು ನಿಮಗೆ ಗ್ರಾಂಟ್ ಆಗಿತ್ತಾ ಫಾರೆಸ್ಟ್ ಅಲ್ಲಿ ನಿಮಗೆ ಫಾರೆಸ್ಟ್ ಅವರ ಕಡೆ ಊರಲ್ಲ ಊರಲ್ಲ ಈಗ ನೀವುಎಂದ್ರು ಇಂದ್ರುಂಟಾಡ ಪೊಸಿಷನ್ಲ ಫಜಣಂ ಸರ್ ಒಂದು ನಿಮಿಷ ಸರ್ ಗೊತ್ತಾ ಮೊದಲು ಫಸ್ಟ್ ಟೈಮ್ ನಾವು ಕೊರ್ತಾ ಇದ್ರು ಗುಟ್ಗೆಸ ಆಗೋಳಿ ಅಂತ ಕೊರ್ತಾ ಇದ್ರು ಸರ್ಕಾರದಿಂದ ಏನ್ ಮ್ಯಾಡಂ ಆ ಗುಟ್ಗೆಸ ಆಗೋಳಿ ಹದಿನೈದು ವರ್ಷಕ್ಕೆ ಇಪ್ಪತ್ತು ವರ್ಷಕ್ಕೆ ಅಂತ ಕೊರ್ತಾ

నాకు ఇమీడియట్ చెప్పు నేను మీ పరంగా నిలుస్తాను ఆయనా వినడా మీరు దీలుపడదు ఇన్స్పెక్షన్ కానీ తిరిగి నేను చెప్తాను డిసిషన్ ఊరికే ఉండడా పదండా టిఫన్ తిందుకొని పోదా టిఫన్కొని పడ ఏ ఆశీర్వాదం ముందుకురా ఆశీర్వాదం రక్షిత జలాల షాపు సార్ ఏడిఎల్ సార్ తహసీల్ తహసీల్దార్లో ఇవ అందరు ఆఫీసర్లు వచ్చిండము మీరు ఏమైనా విచారాలు ఉంటే చెప్పండి అమ్మ నీదే రేపు సర్వేకి వస్తారా ಸರ್ವೇ ರಾಜಕಾಲ ಯಾವುದು ಸರ್ ಕಮಗನಲ್ಲಿ ಇದು ಒಂದು ಹತ್ತು ಜನ ಹೆಸರು ಸಮುದಾಯದವರು ಅಲ್ಲಿ ಅನುಭವದಲ್ಲಿ ಇದ್ದಾರೆ ಅವನಾರ ಕಮಗನಲ್ಲಿ ಮಂಜು ಅವ್ರಿಗೆ ತೊಂದರೆ ಕೊಡ್ತಾ ಇದ್ದಾನಂತಲ್ಲ ಇಲ್ಲ ನಾಳೆ ನಮ್ಮ ತಹಸೀಲ್ದಾರ್ ಅವರು ಬರ್ತಾರೆ ಇನ್ಸ್ಪೆಕ್ಷನ್ಗೆ ಅವರು ಅನುಭವದಲ್ಲಿ ಐವತ್ತೊಂಬತ್ತು ವರ್ಷದಿಂದ ಇದ್ದರೆ ಅವ್ರಿಗೆ ತೊಂದರೆ ಆಗೋದು ಬೇಡ ಸ್ಟೇಟ್ ಗೌರ್ಮೆಂಟ್ ಡಿಸಿಷನ್ನೇ ಇದೆ ಅಲ್ವಾ ಅವರಿದ್ರೆ ಅವರೇ ಇರಲಿ ನೆಕ್ಸ್ಟ್ ಗೌರ್ಮೆಂಟ್ ಆರ್ಡ್ರ್ ಆದಾಗ ನೋಡ್ಕೊಳ್ಳೋಣ ಸರಿ ಸರಿ ಅಣ್ಣ ಇಡು ಏನು ಹೇಳೋಣ ఎల్ బారు అన్న రేపు ఉండమ్మా రేపు నకాశ ప్రకారం సర్వే చేస్తారు దాని ప్రకారం తిరుగు గొలిస్తాం ఆయన ಕುಡಿನಾಳ್ ಉಂಡ ರೇಪ್ ಒಗೈಟ್ ಸಣ್ಣ ರೇಪ್ ಜೆ ಸಿ ಬಿ ನಾಳೆ ಇರಬೇಕು ಸರ್ ನಿಮ್ ಸರ್ವ ಯಾರು ಬರ್ತಾರೆ ಸರ್ ನೀವೇನಾ ಜೆ ಸಿ ಬಿ ಜೊತೆ ಅಲ್ಲಿ ಕರ್ಕೊಂಡು ಬಂದು ಕ್ಲಿಯರ್ ಮಾಡ್ಬಿಡಿ ಆಯ್ತು ಶರಣಪ್ಪ ಅವರ ಶರಣಪ್ಪ ಎಸ್ ಆಕೋಟೆಕ್ ಆರ್ಒ ವಾಟರ್ ಪ್ಯೂರಿಫೈರ್ಸ್ ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಲಭ್ಯ ಇದೆ ಐದೂವರೆ ಸಾವಿರ ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ ಆರ್ ಒ ಯು ವಿ ಎಫ್ ಟಿ ಡಿ ಎಸ್ ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ ಬನ್ನಿ ನಮ್ಮ ಲೊಕೇಶನ್ ಬಂದು ಎಸ್ ಆಕೋಟೆಕ್ ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ ಆಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ